ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ. ಅಂದ್ರೆ ಎಚ್ಚರಿಕೆಗಳ ವಿಡಿಯೋ ಮತ್ತೊಂದಿದೆ, ಮತ್ತೆ ಮಾಡ್ತೇನೆ ಅದನ್ನ. ಇದು ಶುಭ ವಿಚಾರ ವಿಡಿಯೋ. ಪ್ರತಿ ತಿಂಗಳು ಶುಭಾನೂ ಇರುತ್ತೆ, ಅಶುಭಾನೂ ಇರುತ್ತೆ. ಎರಡನ್ನೂ ಸಹ ನಾವು ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡಬೇಕು. ಅಶುಭ ನಮಗೇನು ಆಗದೆ ಇರುವಂಗೆ ನೋಡ್ಕೊಳ್ಬೇಕು, ಶುಭವನ್ನ ಒಳ್ಳೆ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಶುಭ ಆಗಬೇಕು, ಆ ಥರ ನೋಡ್ಕೊಳ್ಬೇಕು. ಸೊ ಆದ್ರಿಂದ ಶುಭ ವಿಚಾರಗಳ ವಿಡಿಯೋ, ಅಶುಭ ವಿಚಾರಗಳ ವಿಡಿಯೋ ಎರಡು ಬೇರೆ ಬೇರೆ ಮಾಡ್ತಾ ಇದ್ದೇನೆ. ಸೊ ಮುಂದಿನ ತಿಂಗಳು ಜುಲೈ ತಿಂಗಳ ವೃಷಭ ರಾಶಿಯವರ ಶುಭ ವಿಚಾರಗಳು, 5 ಶುಭ ವಿಚಾರಗಳು ಮಾಸ ಭವಿಷ್ಯ ಸ್ವರೂಪದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡ್ಕೊಂಬರೋಣ. ಜುಲೈ ತಿಂಗಳಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ. 6ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಶುಕ್ರಗ್ರಹ ಹೋಗಲಿದ್ದಾನೆ. ಇನ್ನು ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ. 12ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ 12ನೇ ತಾರೀಕಿಂದ ವೃಷಭ ರಾಶಿಯಲ್ಲಿರಲಿದ್ದಾನೆ. ಇನ್ನು ಜುಲೈ 16ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ರವಿಗ್ರಹನ ಸಂಚಾರ. ಅಂದ್ರೆ ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದಂತಹ ರವಿಗ್ರಹ ಜುಲೈ 16ರಿಂದ ಕರ್ಕಾಟಕ ರಾಶಿ, ಮಕರ ಸಂಕ್ರಮಣ ಇದ್ದಂಗೆನೆ ಇದು ಕರ್ಕ ಸಂಕ್ರಮಣ ಅಂತ ಕರೀತಾರೆ ಇದನ್ನ, ಕರ್ಕಾಟಕ ಸಂಕ್ರಮಣ ಅಂತ. ಸೊ ಕರ್ಕ ರಾಶಿಗೆ ರವಿಗ್ರಹನ ಎಂಟ್ರಿ. 19ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿದ್ದಂತಹ ಬುಧಗ್ರಹ 19ನೇ ತಾರೀಕಿಂದ ಸಿಂಹ ರಾಶಿಗೆ ಬರಲಿದ್ದ. ಇದು ಪ್ರಧಾನವಾದಂತಹ ಜುಲೈ ತಿಂಗಳ ಗ್ರಹ ಸಂಚಾರಗಳಾಗಿರುತ್ತೆ. ಮೊದಲನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ದುಡ್ಡಿನ ಇದಿರುತ್ತಲ್ಲ ಅದು ತುಂಬಾ ಚೆನ್ನಾಗಿರುತ್ತೆ ಅಂತ. ನೀವು ಬೇಕಾದ್ರೆ ಸ್ಯಾಲ್ರಿಡ್ ಪರ್ಸನ್ ಆಗಿರ್ಲಿ, ಬಿಸ್ನೆಸ್ ಪರ್ಸನ್ ಆಗಿರ್ಲಿ, ಸೆಲ್ಫ್ ಎಂಪ್ಲಾಯ್ಡ್ ಏನ್ ಬೇಕಾದ್ರೆ ಆಗಿರ್ಲಿ, ನೀವು ಸಾರ್ ನಾನು ದುಡ್ಡು ನೋಡೋದೇ ತಿಂಗಳಿಗೆ ಒಂದ್ಸಲ ಸಂಬಳದಲ್ಲಿ ಎಲ್ಲಿ ನೋಡ್ತೀನಿ ರೀ ಅಂತಾನೂ ಹೇಳ್ಬೋದು ನೀವು, ಗೊತ್ತಿಲ್ಲ ನನಗೆ. ಆದ್ರೂ ಸಹ ವೃಷಭ ರಾಶಿಯವರಿಗೆ ವೈಯಕ್ತಿಕವಾಗಿ ಜುಲೈ 6ನೇ ತಾರೀಕಿಂದ ಜುಲೈ 19ನೇ ತಾರೀಕು ತನಕ ಹಣದ ಹರಿವು ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ಕಾಣ್ತಾ ಇದೆ. ಇದು ಬರೋದೇ ಇಲ್ಲ ಅನ್ಕೊಂಡು ದುಡ್ಡು ಬರ್ಬೋದು, ನಾನು ಕೊಡೋದೇ ಇಲ್ಲ ಅಂತಂದವನು ಕೂಡ ಕೊಡ್ಬೋದು, ಆಯ್ತಲ್ವಾ? ಸೊ ಆ ಥರ ಯಾವ್ಯಾವ ರೀತಿಯಲ್ಲಿ ಒಟ್ಟು ಅಂದುಕೊಂಡ ರೀತಿಗಿನ್ನ ಜಾಸ್ತಿ ರೀತಿಯಲ್ಲಿ ಚೆನ್ನಾಗಿ ರೀತಿಯಲ್ಲಿ ಹಣಕಾಸಿನ ಹರಿವು ತುಂಬಾ ಚೆನ್ನಾಗಿದೆ. ಇದನ್ನ ಇನ್ನೂ ದೃಢೀಕರಿಸಲಿಕ್ಕೋಸ್ಕರ ನಿಮಗೋಸ್ಕರ ಜೂನ್ 22ನೇ ತಾರೀಕು ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡ್ ಅಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಖಂಡಿತವಾಗಿ ವಿಡಿಯೋ ಎಂಡ್ ತನಕ ನೋಡಿ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಶುಭ ವಿಚಾರ ವೃಷಭ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ 6ನೇ ತಾರೀಕು ನಂತರ ನಡೆಯುವಂತಹ ಯಾವುದೋ ಒಂದು ಘಟನೆ, ಅಚಾನಕ್ಕಾಗಿ ನಡೆಯುವಂತಹ, ನಿಮ್ಗೆ ಗೊತ್ತಿಲ್ಲ ಅದು ಹಂಗಾಗುತ್ತೆ ಅಂತ ಗೊತ್ತಿಲ್ಲ, ಸಡನ್ ಆಗಿ ಏನೋ ಒಂದಾಯ್ತು ಅಂತ. ಸೊ ಆತರ ಜುಲೈ 6ನೇ ತಾರೀಕು ನಂತರ ನಡೆಯುವಂತಹ ಒಂದು ಯಾವುದೋ ಒಂದು ಘಟನೆ ಅಚಾನಕ್ಕಾಗಿ ನಿಮ್ಮನ್ನು ತುಂಬಾ ಫೇಮಸ್ ಮಾಡ್ಬಿಡ್ಬೋದು ಅಂತ ಹೇಳ್ತಾರೆ. ಏನೋ ಯಾವುದೋ ಒಂದು ವಿಡಿಯೋ ಮಾಡಿದ್ರು, ವಿಡಿಯೋ ತುಂಬಾ ವೈರಲ್ ಆಗೋಯ್ತು, ಫೇಮಸ್ ಆಗ್ಬಿಟ್ರು ಅಂತ ಆ ಥರ ನೋಡ್ತಾ ಇರ್ತೀವಲ್ಲ. ಆ ಥರ ವೃಷಭ ರಾಶಿಯವರಿಗೆ ಜುಲೈ 6ನೇ ತಾರೀಕಿನ ನಂತರ ಯಾವುದೋ ಒಂದು ಘಟನೆ, ಅದರಿಂದಾಗಿ ನಿಮ್ಮ ಏನೋ ನಿಮ್ಮ ಫ್ಯಾಮ್ಲಿನಲ್ಲೋ, ನಿಮ್ಮ ಊರಲ್ಲೋ, ನಿಮ್ಮ ಕೇರಿಯಲ್ಲೋ, ನಿಮ್ಮ ತಾಲೂಕಲ್ಲೋ ಎಲ್ಲಿ ಬೇಕಾದ್ರೂ ಆಗಿರ್ಬೋದು. ನೀವು ತುಂಬ ಓ ಅವತ್ತು ಹಿಂಗಾಯ್ತಲ್ಲ, ಹಾಂ ನೀವೇ ಅಲ್ವಾ, ಈ ಥರ ಆಯ್ತಲ್ವಾ, ನೀನೇನಪ್ಪ ಅನ್ನೋದು. ಅಂದರೆ ಇದನ್ನ ಒಂಥರ ಈಗ ಎರಡು ಕಾರಣದಿಂದ ತುಂಬ ಫೇಮಸ್ ಆಗ್ತಾರೆ. ಒಂದು ಏನಾದ್ರು ಕೆಟ್ಟದ್ ಮಾಡಿದ್ರು ಇವಾಗ ಈಗಿನ ಕಾಲದಲ್ಲೆಲ್ಲ ಫೇಮಸ್ ಮಾಡ್ಬಿಡ್ತಾರೆ. ತುಂಬ ಒಳ್ಳೇದು ಮಾಡಿದ್ರು ಫೇಮಸ್, ಒಳ್ಳೇದು ಮಾಡಿದ್ರೆ ಫೇಮಸ್ ಆಗೋದು ಸ್ವಲ್ಪ ಕಮ್ಮಿನೇ ಆಯ್ತಾ. ಸೊ ಆದ್ರೆ ಒಳ್ಳೆಯ ವಿಚಾರಕ್ಕೆ ನೀವು ಫೇಮಸ್ ಆಗುವ ಸಾಧ್ಯತೆ ಇರ್ತದೆ. ಅದನ್ನೇ ಪ್ರಯತ್ನ ಮಾಡಿ. ಯಾರೇ ನಿಮ್ಮನ್ನು ನೆನೆಸ್ಕೊಂಡ್ರು ಒಳ್ಳೆಯ ವಿಚಾರಕ್ಕೋಸ್ಕರ ನೆನೆಸ್ಕೋಬೇಕು, ಸಂತೋಷ ಪಡಬೇಕು, ಆಯ್ತಲ್ವಾ. ಸೊ ಆ ರೀತಿಯಾಗಿ ಆಗ್ಲಿ. ಖಂಡಿತವಾಗಿ ನಿಮ್ಮ ಬೇಡಿಕೆ, ನಿಮ್ಮ ಪ್ರಾಮುಖ್ಯತೆ ಅದು ಹೆಚ್ಚಾಗ್ಬಿಡುತ್ತೆ. ಇದನ್ನ ನೀವು ಗಮನಿಸ್ಬೇಕು. ನಿಮ್ಮನ್ನ ಏನೋ ಮೂಸು ನೋಡಲ್ಲ ಸಾರ್ ನಮ್ಮಂಥವ್ರನ್ನ ಅನ್ಕೊಂಡು ಏನಾದ್ರು ಓಡಾಡ್ತಾ ಇದ್ರೆ ಹಂಗೆಲ್ಲ ಇಲ್ಲ. ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ನಿಮ್ಮ ಪ್ರಾಮುಖ್ಯತೆ ಜಾಸ್ತಿ ಆಗತ್ತೆ, ನಿಮ್ಮ ಬೇಡಿಕೆ ಜಾಸ್ತಿ ಆಗತ್ತೆ. ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಏ ನೀವೇ ಬೇಕು, ಏ ನಿಮ್ಮಿಂದ ನೀವಿಲ್ದಿದ್ರೆ ಆಗಲ್ಲ, ನಿಮ್ಮ ಕೈಲೇ ಮಾಡು, ನೀವೇ ಮಾಡ್ಬೇಕಪ್ಪ, ಬನ್ನಿ ಬನ್ನಿ ಅನ್ನೋ ಥರ. ಸೊ ಆ ಜನಾಕರ್ಷಣೆ ಅನ್ನತಕ್ಕಂಥದ್ದು ತುಂಬ ಚೆನ್ನಾಗಿರತ್ತೆ. ಸುಮಾರು ಜನ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ರು ಅನ್ನೋ ಬೇಜಾರಿರ್ತದೆ ನಿಮಗೆ, ಯಾರೋ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಅನ್ಸತ್ತೆ ನಿಮಗೆ. ಆ ಜನಾಕರ್ಷಣೆ ಬೇಕು, ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋಕ್ಕೂ ಸಹ ಇದೆಲ್ಲ ಅವಕಾಶ ಇರ್ತದೆ, ಅವಶ್ಯಕತೆ ಇರ್ತದೆ. ಸೊ ಅದರಿಂದ ಅದಕ್ಕೋಸ್ಕರ ಒಂದು ವಿಶೇಷವಾದಂತಹ ಪರಿಹಾರವನ್ನು ಮಾಡ್ತಾ ಇದ್ದಾರೆ. ಜೂನ್ 22ನೇ ತಾರೀಕು ಒಂದು ವಿಶೇಷವಾದ ಪ್ರಸಾದ ನಾನು ಹಾಕೊಂಡಿದ್ದೆ ಉಂಗುರ, ಹೋದ ವರ್ಷ ಕೊಟ್ಟಿದ್ದೆ, ಈ ವರ್ಷ ಮತ್ತೆ ಪುನಃ ಅದೇ ತರ ಒಂದು ವರ್ಷದ ನಂತರ ಮತ್ತೆ ಪುನಃ ಅದೇ ತರ ದೇವತಾರಾಧನೆ ಮಾಡ್ತಾ ಇದ್ದೇವೆ. ಸೊ ಅಂತಹ ಒಂದು ವಿಶೇಷವಾದ ಅದ್ಭುತವಾದಂತಹ ಒಂದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾದ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡ್ ತನಕ ನೋಡಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ತೇನೆ. ಇನ್ನು ಮೂರನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ವೃಷಭ ರಾಶಿಯವರು ಏನೋ ಒಂದಿಷ್ಟು ಕೆಲಸಗಳಿಗೆ ಕೈ ಹಾಕ್ಬಿಟ್ಟಿರ್ತೀರಿ. ಒಂದ್ ಸೈಟ್ ತಗೋಬೇಕು, ಒಂದ್ ಮನೆ ಕಟ್ಸ್ಕೋಕ್ ಹೋಗ್ಬೇಕು, ಅಥವಾ ಒಂದು ಯಾರ್ದಾರು ಮಕ್ಕಳ ಮದುವೆ ಮಾಡಬೇಕು, ಅಥವಾ ಬೇರೆ ಏನೋ ಒಂದು ಕೆಲಸ, ಒಟ್ಟು ದೊಡ್ಡ ದೊಡ್ಡ ಕೆಲಸಗಳಿಗೆ ಏನಾದ್ರು ಕೈ ಹಾಕಿದ್ರೆ ಅಂದ್ರೆ ಒಂದಿಷ್ಟು ಶುಭ ಕಾರ್ಯಗಳಿಗೆ, ದೊಡ್ಡ ದೊಡ್ಡ ಕೆಲಸಗಳಿಗೆ, ಸರ್ ಅದು ಯಾವುದೋ ಒಂದು ದೊಡ್ಡ ಕೆಲಸ ಕೈ ಹಾಕಿದೀನಿ ಚೆನ್ನಾಗಿ ಆಗ್ಬೇಕು ಗುರುಳೆ ಅಂತೆಲ್ಲ ಕೇಳ್ಕೊಂತಿರಲ್ಲ, ಅದೇ ತರ ವೃಷಭ ರಾಶಿಯವರು ಜುಲೈ ತಿಂಗಳಲ್ಲಿ ಯಾವುದೇ ಕೆಲಸಕ್ಕೆ ಕೈ ಹಾಕಲಿ ಅಂದ್ರೆ ಇದೊಂದು ದೊಡ್ಡ ಕೆಲಸ ಮಾಡಬೇಕು ಅಂತ ಆ ಥರ ಪ್ರಮುಖವಾದ ಎಲ್ಲಾ ಕೆಲಸಗಳು ಯಶಸ್ವಿ ಆಗತ್ತೆ. ಆ ಯಶಸ್ವಿ ಆಗಿಸಲು ಅಂದ್ರೆ ಅದನ್ನ ಯಶಸ್ವಿ ಮಾಡೋಕ್ಕೋಸ್ಕರ ನಿಮ್ಮ ತಾಯಿಯ ಸಹಕಾರ ಸಹಾಯ ತುಂಬಾ ಚೆನ್ನಾಗಿ ಸಿಗುತ್ತೆ.
ನೀವು ಕೈ ಹಾಕದಂಥ ಕೆಲಸಕ್ಕೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇದೆಯಾ, ಅಮ್ಮ ಎಲ್ಲಿಂದನೋ ಆ ದುಡ್ಡಿನ ವ್ಯವಸ್ಥೆ ಮಾಡ್ತಾರೆ. ನೀವು ಕೈ ಹಾಕದಂಥ ಕೆಲಸ ಯಶಸ್ವಿ ಆಗ್ಲಿಕ್ಕೆ ನಿಮ್ಮ ತಾಯಿಯವ್ರದ್ದು ಯಾವ ರೀತಿ ಸಪೋರ್ಟ್ ಬೇಕು ನಿಮಗೆ? ಯಾರ ಹತ್ರ ಮಾತಾಡಿಸ್ಬೇಕಾ, ಯಾರ್ದಾರ ರೆಕಮೆಂಡೇಶನ್ ಕೊಡಿಸ್ಬೇಕಾ, ದುಡ್ಡು ಕೊಡ್ಬೇಕಾ? ನಿಮಗೆ ಆಶೀರ್ವಾದ ಸಿಕ್ಕರೆ ಸಾಕು ತಾಯಿದು, ನಿಮ್ಮ ಕೆಲಸ ಆಗ್ಬಿಡುತ್ತೆ, ಸುಲಭ ಆಗ್ಬಿಡುತ್ತೆ. ಸರ್ ನಮ್ಮ ತಾಯಿಗೆ ನೀವು ಹೇಳಿದಂಥದ್ದು ಏನೂ ಇಲ್ಲ ಸರ್, ನಮ್ಮ ತಾಯಿ ಹತ್ರ ದುಡ್ಡಿಲ್ಲ, ನಮ್ಮ ತಾಯಿ ಹತ್ರ ಅಧಿಕಾರ ಇಲ್ಲ, ನಮ್ಮ ತಾಯಿ ಯಾರ್ದು ಪರಿಚಯ ಇಲ್ಲ, ಪಾಪ ನಮ್ಮ ತಾಯಿ ವಯಸ್ಸಾದ ಮನೇಲಿರ್ತಾರೆ ಸರ್, ಅವ್ರು ನನಗೆ ಏನು ಹೆಲ್ಪ್ ಮಾಡ್ತಾರೆ ಸರ್? ತಪ್ಪು. ನಿಮ್ಮ ತಾಯಿ ಆಶೀರ್ವಾದ ಮಾಡಿದ್ರು ಸಾಕು ನಿಮಗೆ, ಒಳ್ಳೇದಾಗ್ಲಿ ಮಗನೇ, ಒಳ್ಳೇದಾಗ್ಲಿ ಮಗಳೇ, ನಿನ್ಗೆ ಒಳ್ಳೇದಾಗ್ಲಿ ಅಂತ ತಾಯಿ ಆಶೀರ್ವಾದ ಪಡೆದ್ರು ಸಾಕು, ಕೈ ಹಾಕಿದ ಕೆಲಸ ಸಕ್ಸಸ್. ವೃಷಭ ರಾಶಿಯವರು ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ಮಾಡಿ ಖಂಡಿತವಾಗಿ ಸಕ್ಸಸ್ ಅನ್ನು ಕಾಣ್ತೀರಾ, ಆಯ್ತಲ್ವ? ಅದಕ್ಕಿಂತ ದೊಡ್ಡ ಪರಿಹಾರ ಇನ್ನೇನಿರುತ್ತೆ, ಯಾವುದೂ ಇರಲ್ಲ. ನಮಾತುಃ ಪರದೈವತಂ, ತಾಯಿಗಿನ ದೊಡ್ಡ ದೇವರೇ ಇಲ್ವಂತ. ಇರ್ಲಿ. ಇನ್ನು ನಾಲ್ಕನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ 16ನೇ ತಾರೀಕಿನ ನಂತರ ವೃಷಭ ರಾಶಿಯವರ ತಂದೆಯ ಆರೋಗ್ಯದಲ್ಲಿ ವೃದ್ಧಿ. ಅಂದ್ರೆ ನೀವು ವೃಷಭ ರಾಶಿಯವರಾಗಿದ್ದು ನಿಮ್ಮ ತಂದೆಯವರಿಗೆ ಆರೋಗ್ಯ ಸರಿ ಇಲ್ಲ ಅನ್ನುವ ಚಿಂತೆ ಏನಾದ್ರು ನಿಮಗೆ ಕಾಡ್ತಾ ಇದ್ರೆ ಅದು ನಿಮಗೆ ಜುಲೈ 16ನೇ ತಾರೀಕು ನಂತರ ಅದು ಸರಿ ಹೋಗುತ್ತೆ. ತಂದೆಯೊಂದಿಗೆ ಜಗಳ ಮನಸ್ತಾಪಗಳಿದ್ರೆ ಜುಲೈ 16ನೇ ತಾರೀಕು ನಂತರ ತಂದೆಯೊಂದಿಗಿನ ಜಗಳ ಮನಸ್ತಾಪಗಳು ಸರಿ ಹೋಗುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳಲ್ಲಿ ಏನಾರು ಸ್ವಲ್ಪ ಸಮಸ್ಯೆಗಳು ಮನಸ್ತಾಪಗಳಿದ್ರೆ ಅದು ಸಹ ಜುಲೈ 16ನೇ ತಾರೀಕು ನಂತರ ಸರಿ ಹೋಗುತ್ತೆ. ಅಥವಾ ಅನುಕೂಲ, ನಿಮ್ಮ ಪ್ರಯತ್ನಗಳು ಯಶಸ್ವಿ ಆಗುತ್ತೆ. ಅದರ ನಿಮಿತ್ತವಾಗಿ ನೀವು ಮಾಡುವ ಪ್ರಯತ್ನಗಳೆಲ್ಲ ಯಶಸ್ವಿ ಆಗುತ್ತೆ 16ನೇ ತಾರೀಕಿನ ನಂತರ. ಸೊ ಜುಲೈ 16ನ ರೌಂಡ್ ಅಪ್ ಮಾಡಿಟ್ಕೊಳ್ಳಿ. ತಂದೆಯವರ ಆರೋಗ್ಯ, ತಂದೆಯವರೊಂದಿಗಿನ ಬಾಂಧವ್ಯ, ಪಿತ್ರಾರ್ಜಿತ ಆಸ್ತಿ, ಅದೃಷ್ಟ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಬಹುದು. ಆದ್ರಿಂದ ವಿಶೇಷವಾಗಿ ತಂದೆ ತಾಯಿಂದ್ರನ್ನ ಬಹಳ ಪ್ರೀತಿ ವಿಶ್ವಾಸ ನೋಡ್ಕೊಳ್ಬೇಕು. ಅವ್ರೇನು ಕೊಡ್ತಾರೋ ಬಿಡ್ತಾರೋ ಸಂಬಂಧ ಇಲ್ಲ, ಅವ್ರ ಆಶೀರ್ವಾದ ಸಿಕ್ಕಿದ್ರೆ ಸಾಕು, ಖಂಡಿತವಾಗಿ ಒಳ್ಳೇದಾಗ್ತದೆ. ಐದನೇ ಶುಭ ವಿಚಾರ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯವರು ನಿಮ್ಮ ಮಕ್ಕಳ ಬಗ್ಗೆ ಸೂಕ್ತವಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ನಿಮಗೆ ಅದ್ಭುತವಾದಂತಹ ಅವಕಾಶಗಳು ಈ ಒಂದು ಜುಲೈ ತಿಂಗಳಲ್ಲಿ ಸಿಗುತ್ತೆ. ನಿಮ್ಮ ಮಕ್ಕಳ ಬಗ್ಗೆ ದೊಡ್ಡ ನಿರ್ಧಾರ ತಗೋಬೇಕು. ನಿಮ್ಮ ಮಕ್ಕಳು ಮದುವೆ ಮಾಡ್ಬೇಕಾ, ಇಂಥವ್ರ ಜೊತೆಗೆ ಕೊಟ್ಟು ಮದುವೆ ಮಾಡೋದಾ, ಅಥವಾ ಇಂಥವ್ರಿಂದನೇ ಹೆಣ್ಣು ತರೋದಾ, ಅಥವಾ ಇವ್ರಿಗೆ ಬಿಸ್ನೆಸ್ ಗೆ ಈ ಥರ ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಲಾ, ಕೆಲ್ಸನಾ ಬಿಸ್ನೆಸ್ಸಾ, ಅವ್ರ ಆರೋಗ್ಯ ನೋಡ್ಕೊಂಡು ಏನೋ ಒಂದು ನಿರ್ಧಾರ, ಇಲ್ಲಿ ಬೇಡ ಹಿಂಗ್ ಮಾಡು, ಹಿಂಗ್ ಬೇಡ ಹಿಂಗ್ ಮಾಡು, ಮಕ್ಕಳ ಬಗ್ಗೆ ಪ್ರಧಾನವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ವೃಷಭ ರಾಶಿಯವರಿಗೆ, ಅಂದ್ರೆ ಮಕ್ಕಳ ವಿಚಾರದಲ್ಲಿ ಈಗ ಸಂತಾನ ಇಲ್ಲ ಅಂದ್ರೆ ಸಂತಾನ ಈಗ ಪ್ರಯತ್ನ ಮಾಡೋದಾ ಅನ್ನೋದ್ರಿಂದ ಹಿಡಿದು ಮಕ್ಕಳಾಗ್ಲೇ ಹುಟ್ಟಿದ್ದಾರೆ, ಅವ್ರಿಗೆ ಏನು ಓದಿಸ್ಬೇಕು, ಏನ್ ಮಾಡಿಸ್ಬೇಕು, ಅವ್ರಿಗೆ ಏನ್ ಸೆಟ್ಲ್ ಮಾಡ್ಬೇಕು ಲೈಫಲ್ಲಿ ಅನ್ನೋ ತನಕ ಮಕ್ಕಳ ಬಗ್ಗೆ ದೃಢವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಇದು ಸೂಕ್ತವಾದಂತಹ ಸಮಯ ನಿಮಗೆ ಸಿಗುತ್ತೆ ಜುಲೈ ತಿಂಗಳಲ್ಲಿ. ಖಂಡಿತವಾಗಿ ಅವರ ಮಕ್ಕಳ ಜಾತಕವನ್ನೊಮ್ಮೆ ವಿಮರ್ಶೆ ಮಾಡಿಸ್ಕೊಂಡು ನಂತರ ಯಾವ್ದಾದ್ರು ಒಂದು ನಿರ್ಧಾರಕ್ಕೆ ಬಂದರೂ ಒಳ್ಳೆಯದು. ಇಲ್ಲ ಅಂದ್ರೆ ನಾವು ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಜೂನ್ನಲ್ಲಿಯೇ ಒಂದು ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಆ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಆಯ್ತು. ಏನ ಪರಿಹಾರ ಅಂತೀರಾ? ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಜೂನ್ 22ನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆ, ಜ್ಯೇಷ್ಠ ಶುಕ್ಲ ಹುಣ್ಣಿಮೆ. ಅವತ್ತಿನ ದಿವಸ ನಾನು ನಮ್ಮ ಯಾಗಶಾಲೆಯಲ್ಲಿ ನಾವೆಲ್ಲ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಬಹಳ ವಿಶೇಷವಾದಂತಹ ಹೋಮ. ಹಿಂದಿನ ವರ್ಷ, ಹೋದ ವರ್ಷ ಈ ಹೋಮವನ್ನು ಮಾಡಿದ್ವಿ. ಅದ್ಭುತವಾದಂತಹ ರೆಸ್ಪಾನ್ಸ್. ಬಹಳಷ್ಟು ಜನ ಹೋಮ ಮುಗಿದ ನಂತರ ಖಂಡಿತ ಎಲ್ಲೊಂದೊಂದು 3-4 ತಿಂಗಳುಗಳ ಕಾಲ ನಮ್ಮನ್ನು ಕೇಳಿದ್ರು, ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಆ ಹೋಮವನ್ನು ಯಾವಾಗ ಮಾಡ್ತೀರಾ, ಆ ವಿಶೇಷವಾದ ಪ್ರಸಾದವನ್ನು ಯಾವಾಗ ಕೊಡ್ತೀರಾ ಅಂತ. ಯಾಕೆಂದ್ರೆ ಕೊಟ್ಟಂತಹ, ನಾವು ಆ ಸಮಯದಲ್ಲಿ ಕೊಟ್ಟಂತಹ ವಿಶೇಷ ಪ್ರಸಾದ ಯಾವ್ದಪ್ಪ ಅಂತಂದ್ರೆ ಈ ತ್ರಿಶಕ್ತಿ ಉಂಗುರ. ಪ್ರತಿಯೊಬ್ಬ ಸಂಕಲ್ಪ ಸೇವೆ ಮಾಡಿದವರಿಗೆ ಈ ತ್ರಿಶಕ್ತಿ ಉಂಗುರವನ್ನು ಕೊಟ್ಟಿದ್ವಿ. ತ್ರಿಶಕ್ತಿ ಉಂಗುರ. ಈ ಉಂಗುರದ ವಿಶೇಷತೆಯನ್ನು ಸಹ ನಿಮಗೆ ಹೇಳ್ತೇನೆ ನೋಡಿ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂದ್ರೆ ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ನಿಮ್ಮೊಟ್ಟಿಗೆ ವ್ಯವಹರಿಸಬೇಕು. ಎಲ್ಲರನ್ನೂ ನೀವು ಯಾರನ್ನೂ ಕೂಡ ನಿಮ್ಮನ್ನು ನೋಡ್ಕೊಂಡು ಜಗಳ ಮಾಡ್ಬೇಕು ನಿಮ್ಮ ಹತ್ರ ಅಂತ ಅನ್ಸ್ಬಾರ್ದು. ನಿಮ್ಮತ್ತ ಆಕರ್ಷಿತರಾಗೆಲ್ಲ ಬರಬೇಕು. ಆ ವಶೀಕರಣ ಅಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಇದು ವಶೀಕರಣ ಅಲ್ಲ, ಇದು ಆಕರ್ಷಣೆ. ಎಲ್ಲರಿಗೂ ಬೇಕು ಅನ್ಸುತ್ತೆ. ಒಬ್ರು ನೀವು ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕ್ತೀರಾ, ಮೇಕಪ್ ಮಾಡ್ಕೊಂತೀರಾ, ಒಳ್ಳೊಳ್ಳೆ ಕಾಸ್ಟ್ಲಿ ಐಟಮ್ಸ್ಗಳು ಬಳಸ್ತಾರೆ. ಯಾಕೆಂದ್ರೆ ಜನ ನಮ್ಮನ್ನು ನೋಡಬೇಕು, ನಮ್ಮ ಹತ್ರ ಚೆನ್ನಾಗಿ ಇದಾಗಿರ್ಬೇಕು ಅಂತ. ಆ ಥರ ಆ ಜನಾಕರ್ಷಣೆ ಅನ್ನತಕ್ಕಂಥದ್ದು ಸಹಜ ಸ್ವಾಭಾವಿಕವಾಗಿಯೇ ನಿಮ್ಮಲ್ಲಿ ಬರಬೇಕು ಅಂದ್ರೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ಅದರಿಂದ ನಾವು ಜೂನ್ 22ನೇ ತಾರೀಕು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಹೋಮವನ್ನು ಮಾಡಿ ನಿಮಗೆ ಕೊಡುವ ಈ ಉಂಗುರ ಇದೆಯಲ್ಲ, ನಾನು ಇಲ್ಲಿ ಧಾರಣೆ ಮಾಡ್ಕೊಂಡು ತೋರಿಸ್ತಾ ಇದ್ದೇನೆ. ಈ ಉಂಗುರದಲ್ಲೊಂದು ಚಿಕ್ಕ ಶಂಖವನ್ನು ನೋಡ್ತೀರಾ ನೀವು, ಮಿನಿಯೇಚರ್, ತುಂಬಾ ಚಿಕ್ಕ ಶಂಖ. ಆ ಚಿಕ್ಕ ಶಂಖವನ್ನ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದ ಮಂತ್ರದಲ್ಲಿ ಆ ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ಅದನ್ನ. ಅದು ಆ ಉಂಗುರದೊಳಗಡೆ ನೀವು ನೋಡ್ಬೋದು ಅದನ್ನ ನಿಮಗೆ ಕಳಿಸಿದ ಮೇಲೆ. ನೆಕ್ಸ್ಟ್ ನಾವು ಮಾಡ್ತಾ ಇರ್ತಕ್ಕಂಥದ್ದು ಕಾರ್ತ್ಯವೀರ್ಯಾರ್ಜುನ ಹೋಮ. ಕಾರ್ತ್ಯವೀರಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ತಾರೆ. ಆ ಮಂತ್ರವೇ ಹೇಳ್ತದೆ. ಕಾರ್ತ್ಯವೀರ್ಯಾರ್ಜುನನ ಒಂದು ಜಪವನ್ನ ಅವನ್ ನೆನ್ಸ್ಕೊಂಡ್ರೆ, ಅವನ್ನ ಆರಾಧನೆ ಮಾಡಿದ್ರೆ ಹೃತಂ, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದು, ಯಾರೊಬ್ಬರು ನಿಮ್ಮ ಹತ್ರ ಕದ್ಕೊಂಡು ಹೋಗಿರ್ತಾರಲ್ಲ, ಕಿತ್ಕೊಂಡು ಹೋಗಿರ್ತಾರಲ್ಲ, ಅಥವಾ ಕದ್ಕೊಂಡು ಹೋಗಿರ್ತಾರಲ್ಲ, ಆ ಹೃತಂ ಅಥವಾ ನಿಮ್ಮ ಹತ್ರ ತಗೊಂಡೋಗಿರ್ತಕ್ಕಂಥ ಅದು ನಷ್ಟ, ನೀವು ಹಾಳು ಮಾಡ್ಕೊಂಡಿದ್ದು ಇತ್ತು ಸಾರ್, ಹಾಳಾಗೋಯ್ತು ಅದು ಅಂತ. ಸೊ ಹಾಳಾಗಿದ್ದು ಇರಬಹುದು, ಕಳ್ಕೊಂಡಿದ್ದಿರಬಹುದು, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದೋ, ದೌರ್ಜನ್ಯ ಮಾಡಿ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದೇ ಇರ್ಬೋದು. ಮತ್ತೆ ಪುನಃ ನಿಮಗೆ ಸಿಗುವಂತಾಗಲಿ ಅಂತಂದ್ರೆ ಕಾರ್ತವೀರ್ಯಾರ್ಜುನನ ಆರಾಧನೆ ಮಾಡಬೇಕು ಅಂತ. ನಾವು ಜೂನ್ 22ನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ ನಾವು ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರವನ್ನ, ತ್ರಿಶಕ್ತಿ ಉಂಗುರ, ಅದರ ಎರಡನೇ ಶಕ್ತಿಯೇ ಕಾರ್ತವೀರ್ಯಾರ್ಜುನ ಶಕ್ತಿ. ಅದು ಒಂದು ರುದ್ರಾಕ್ಷೆ, ಒಂದು ತುಂಬಾ ಚಿಕ್ಕದಾದಂತಹ ರುದ್ರಾಕ್ಷೆಯನ್ನ ಈ ಉಂಗುರದಲ್ಲಿ ಹಾಕಿದ್ದೇವೆ ನಾವು, ಅದನ್ನು ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇನ್ನೂ ವಿಶೇಷವಾಗಿ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಧನಲಕ್ಷ್ಮಿ ಹೋಮವನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಚಿಕ್ಕದಾದಂತಹ ಈ ಉಂಗುರದಲ್ಲಿ ನಿಮಗೆ ಕಾಣುವ ಮೂರನೆಯ ಚಿಕ್ಕ ಶಕ್ತಿ ಯಾವುದು ಅಂತಂದ್ರೆ ಪಾದರಸ. ಒಂದು ಸಾಸಿವೆ ಕಾಳಷ್ಟು ಪಾದರಸ ಇದೆ ಇದ್ರೊಳಗಡೆ, ಅದು ನಿಮಗೆ ಕಾಣುತ್ತೆ. ಉಂಗುರ ಈಗ ಈ ಉಂಗುರದ ಒಳಗಡೆ ಆ ತ್ರಿಶಕ್ತಿ ಮೂರು, ಒಂದು ಪಾದರಸ, ಒಂದು ರುದ್ರಾಕ್ಷೆ, ಒಂದು ಶಂಖು, ಮೂರು ಅದ್ಭುತವಾದಂತಹ ಶಕ್ತಿಗಳನ್ನ, ತ್ರಿಶಕ್ತಿಗಳನ್ನ ಒಂದೇ ಉಂಗುರದಲ್ಲಿ ಇದನ್ನ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ಈ ಹೋಮಗಳಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮ, ಆಮೇಲೆ ಧನಲಕ್ಷ್ಮಿ ಹೋಮ. ದುಡ್ಡಿನ ವಿಚಾರದಲ್ಲಿ ಅನುಕೂಲವಾಗಬೇಕು, ಸಾಲ ಸೋಲಾದ ವಿಚಾರಗಳಲ್ಲಿ ಏನೋ ಸಮಸ್ಯೆ ಬಗೆಹರಿಬೇಕು, ನೀವು ಸಾಲಗಳಿಗೆ ಪ್ರಯತ್ನ ಮಾಡ್ತಾ ಇದ್ರೆ ಸಿಗಬೇಕು, ಸಾಲಗಳು ಜಾಸ್ತಿ ಆಗಿದೆಯಾ ತೀರಿಸಲಿಕ್ಕೆ ಅನುಕೂಲ ಆಗಬೇಕು, ಕೊಟ್ಟಿದ್ದು ವಾಪಸ್ ಬರಬೇಕು, ಕೊಡಿಸಿದ್ದು ಅವ್ರು ವಾಪಸ್ ಕೊಟ್ಟು ನೀವು ಆ ತಲೆನೋವಿಂದ ಹೊರಬರುವಂಗೆ ಆಗಬೇಕು, ನೀವು ಕೇಳಿದ್ದು ನಿಮಗೆ ಸಿಗುವಂಗೆ ಆಗಬೇಕು ಸಾಲ, ಈ ಥರ. ಅಥವಾ ಮನೆಯಲ್ಲಿರುವ ಆರ್ಥಿಕ ಬಾಧೆಗಳೆಲ್ಲ ಪರಿಹಾರವಾಗಬೇಕು, ಧನ ಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯಗಳ ಅಭಿವೃದ್ಧಿಗೆ ಧನಲಕ್ಷ್ಮಿ ಹೋಮ. ಸೊ ಅದರಿಂದ ಅಷ್ಟರ ಜೊತೆಗೆ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು. ಆಮೇಲೆ ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಚಿಂತೆ ಇರುತ್ತೆ ಕೆಲವರು, ನಮ್ಮ ಮಕ್ಕಳ ಮದುವೆ ಆಗಿಲ್ಲ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗ ಸೆಟ್ಲ್ ಆಗಿಲ್ಲ, ನನ್ನ ಮಗ, ಸೊ ಮಕ್ಕಳ ವಿಚಾರದಲ್ಲಿ ಒಂದು ನೆಮ್ಮದಿ ಬೇಕು ಅಂತಂದ್ರೆ ಸಂತಾನ ಗೋಪಾಲ ಕೃಷ್ಣ ಹವನ, ಅದನ್ನೂ ಸಹ ನಾವು ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಸರ್ಪಶಾಂತಿ ಹೋಮ, ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಗುರುಬಲಕ್ಕೋಸ್ಕರ ಗುರುಶಾಂತಿ ಹೋಮ, ಶನಿಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ. ಆ ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ತ್ರಿಶಕ್ತಿ ಉಂಗುರದಲ್ಲಿ ಮೂರು ಪ್ರಧಾನವಾದಂತಹ ಶಕ್ತಿಗಳು, ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ರುದ್ರಾಕ್ಷಿ ಹಾಗೂ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಇದೆಲ್ಲದನ್ನು ಸಹ ಸೇರಿಸಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನು ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಳಿ. ಮಧ್ಯದ ಬೆರಳಿನಲ್ಲೋ ಅಥವಾ ತೋರು ಬೆರಳು ಅಥವಾ ಉಂಗುರದ ಬೆರಳು, ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನು ನಿಮ್ಮ ಸೈಜ್ಗೆ ತಕ್ಕಂಥ ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಧಾರಣೆ ಮಾಡಿಕೊಂಡಾಗ ಜನಾಕರ್ಷಣೆಯೂ ಚೆನ್ನಾಗಾಗತ್ತೆ. ಬಿಟ್ಟು ಹೋದವರು, ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಬಿಟ್ಟು ಹೋದವರು, ಅಥವಾ ಏನೋ ನಿಮ್ಮನ್ನು ಅಪಾರ್ಥ ಮಾಡ್ಕೊಂಡು ತಪ್ಪು ತಿಳ್ಕೊಂಡು ಬಿಟ್ಟು ಹೋದವರು ಮತ್ತೆ ಪುನಃ ನಿಮ್ಮ ಹತ್ರ ಬರುವ, ಅದು ನೀವು ಕಳ್ಕೊಂಡಂಥ ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಆಮೇಲೆ ಸಂದರ್ಭಗಳು ಆಗಿರಬಹುದು, ಸ್ಥಾನಮಾನಗಳು ಕಳೆದೋಗಿದೆ, ವಾಪಸ್ ಸಿಗಬೇಕು, ಆ ಸ್ಥಾನ ನಂಗೆ ವಾಪಸ್ ಬೇಕು, ನಂಗೆ ಆ ಪೊಸಿಷನ್ ಮತ್ತೆ ವಾಪಸ್ ಬೇಕು ಅಂತ ಬಹಳ ಅನ್ಸುತ್ತೆ ಮನಸ್ಸಲ್ಲಿ. ಸೊ ಅದೆಲ್ಲ ಸಿಗಬೇಕು, ವಾಪಸ್ ಬರಬೇಕು ಅಂದರೆ ಈ ಕಾರ್ತವೀರ್ಯಾರ್ಜುನ ಹೋಮ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಬಹಳ ಹೆಲ್ಪ್ ಆಗುತ್ತೆ. ಈ ಪಾದರಸ, ರುದ್ರಾಕ್ಷಿ, ಶಂಖು, ತ್ರಿಶಕ್ತಿ, ಆ ಉಂಗುರ ನೀವು ಧಾರಣೆ ಮಾಡ್ಕೊಂಡು ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರ್ಶನ ಹಣ್ಣಲ್ಲಿ ಡೈಲಿ ಹಚ್ಕೊಂಡಾಗ ಖಂಡಿತವಾಗಿ ಅನುಕೂಲ ಆಗುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. 22ನೇ ತಾರೀಕು ಶನಿವಾರ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ ಅಲ್ವಾ? ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.